ಹೊನ್ನಾವರದ ಎಸ್.ಡಿ.ಎಂ. ಪದವಿ ಮಹಾವಿದ್ಯಾಲಯದಲ್ಲಿ ಎಸ್.ಡಿ.ಎಂ. ಸಿ.ಪಿ.ಎಲ್. ಕ್ರಿಕೆಟ್ ಪಂದ್ಯಾವಳಿಯು ಏಪ್ರಿಲ್ 11 ಮತ್ತು 12ರಂದು ನಡೆಯಲಿದ್ದು, ಆ ಕುರಿತಾದ ವಿದ್ಯಾರ್ಥಿ ಆಟಗಾರರ ಹರಾಜು ಪ್ರಕ್ರಿಯೆಯು ನಡೆಯಿತು. ಹೊನ್ನಾವರದ ಎಂ.ಪಿ.ಇ ಸೊಸೈಟಿಯ ಎಸ್.ಡಿ.ಎಂ. ಪದವಿ ಮಹಾವಿದ್ಯಾಲಯದ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಐಪಿಎಲ್ ಮಾದರಿಯಲ್ಲಿ ಎಸ್.ಡಿ.ಎಂ. ಸಿ.ಪಿ.ಎಲ್. ಕ್ರಿಕೆಟ್ ಪಂದ್ಯಾವಳಿಯು ಏಪ್ರಿಲ್ 11 ಮತ್ತು 12ರಂದು ನಡೆಯಲಿದ್ದು, ಈ ಕುರಿತು ವಿದ್ಯಾರ್ಥಿ ಆಟಗಾರರ ಹರಾಜು ಪ್ರಕ್ರಿಯೆಯು ಕಾಲೇಜಿನ ಆರ್. ಎಸ್. ಹೆಗಡೆ ಸಭಾಭವನದಲ್ಲಿ ನಡೆಯಿತು. ಕಾಲೇಜಿನ ಪ್ರಾಚಾರ್ಯರಾದ ಡಾ. ಡಿ.ಎಲ್. ಹೆಬ್ಬಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಯಾಗಬೇಕೆಂದರೆ ಕಲಿಕೆಯೊಂದಿಗೆ ಆಟೋಟಗಳಲ್ಲಿ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿಯೂ ಕೂಡ ಬೆಳವಣಿಗೆ ಅಗತ್ಯ. ಕ್ರೀಡಾ ಸ್ಫೂರ್ತಿ ಮತ್ತು ಕ್ರೀಡಾ ಮನೋಭಾವನೆಯೊಂದಿಗೆ ಆಡಿದಾಗ ಪ್ರಾಮಾಣಿಕತೆ, ಭ್ರಾತೃತ್ವ ಮತ್ತು ಸ್ನೇಹಪರ ವ್ಯಕ್ತಿತ್ವದ ಬೆಳವಣಿಗೆಯಾಗುತ್ತದೆ. ಕ್ರೀಡಾ ಮನೋಭಾವನೆಯೊಂದಿಗೆ ಕ್ರೀಡೆಯಲ್ಲಿ ಭಾಗವಹಿಸಿ ಎಂದರು.
ಪ್ರಾಯಶಃ ಅದು ನಮ್ಮ ವಿದ್ಯಾರ್ಥಿಗಳಿಗೆ ಕೂಡ ಮೋಟಿವೇಶನ್ ಆಯಿತು ಅಂತ ಕಾಣ್ತದೆ. ಕಳೆದ ವರ್ಷದಿಂದ ಈ ರೀತಿಯ ಒಂದು ಎಸ್.ಡಿ.ಎಂ. ಪ್ರೀಮಿಯರ್ ಲೀಗ್ ನಲ್ಲಿ ಕ್ರಿಕೆಟ್ ಅನ್ನು ಆಡುವಂತದ್ದೊಂದು ಪರಂಪರೆಯನ್ನ ಇವರು ರೂಢಿಸಿಕೊಂಡಿದ್ದಾರೆ. ಕ್ರೀಡೆ ಅನ್ನುವಂಥದ್ದು ಶಿಕ್ಷಣದ ಅವಿಭಾಜ್ಯ ಅಂಗವೇ ಸರಿ. ಕೇವಲ ಓದಿನಿಂದ ಮಾತ್ರ ಉನ್ನತಿ ಸಾಧ್ಯವಾಗುವುದಿಲ್ಲ. ಮೊನ್ನೆ ಕೂಡ ನಾವು ಪ್ರತಿಭಾ ಪುರಸ್ಕಾರ ದಿವಸದಲ್ಲಿ ಎಷ್ಟು ಮಾತನ್ನು ಕೇಳಿದ್ದೇವೆ. ಸರ್ವತೋಮುಖ ಪ್ರಗತಿ ಆಗಬೇಕಾದ್ರೆ ವಿದ್ಯಾರ್ಥಿಯೊಬ್ಬರದ್ದು ವಿಶೇಷವಾಗಿ ಕಲಿಕೆಯೊಟ್ಟಿಗೆ, ಶಿಕ್ಷಣದೊಟ್ಟಿಗೆ, ಆಟೋಟಗಳಲ್ಲಿ, ಕಲ್ಚರಲ್ ಆಕ್ಟಿವಿಟೀಸ್ಗಳಲ್ಲಿ ಕೂಡ ಬೆಳವಣಿಗೆ ಹೊಂದಿದಾಗ ಸರ್ವತೋಮುಖ ಪ್ರಗತಿ ವಿದ್ಯಾರ್ಥಿಗಳು ಸಾಧಿಸಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಅದರಿಂದ ಕ್ರೀಡಾ ಸ್ಫೂರ್ತಿಯಿಂದ, ಕ್ರೀಡಾ ಮನೋಭಾವನೆಯಿಂದ ನೀವು ಯಾವುದೇ ಆಟವನ್ನು ಆಡಿದಾಗ, ಅದು ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದಾಗಿದೆ, ಕಬಡ್ಡಿ ಇರ್ಬೋದಾಗಿದೆ, ಆ ಕ್ರೀಡಾ ಮನೋಭಾವನೆಯನ್ನು ಮೆರೆದಾಗ ನಿಮ್ಮಲ್ಲಿ ಒಂದು ಪ್ರಾಮಾಣಿಕತೆ ಬೆಳೀತದೆ ಮತ್ತು ವಿದ್ಯಾರ್ಥಿಗಳಲ್ಲಿ ಭ್ರಾತೃತ್ವ, ಸ್ನೇಹಪರ ವ್ಯಕ್ತಿತ್ವ ಬೆಳವಣಿಗೆ ಹೊಂದುತ್ತದೆ ಅನ್ನುವಂಥದ್ದು ನನ್ನ ಆಶಯವಾಗಿದೆ.
ಕಾಲೇಜಿನ ದೈಹಿಕ ಪರಿವೀಕ್ಷಕರಾದ ಪ್ರೊಫೆಸರ್ ಆರ್.ಕೆ. ಮೇಸ್ತಾ ಮತ್ತು ಕಾಲೇಜಿನ ಪ್ರಧಾನ ಕಾರ್ಯದರ್ಶಿ ಅಜಯ್ ಗೌಡ ಹಾಗೂ ಕಾಲೇಜಿನ ಯೂನಿಯನ್ ಮತ್ತು ಜಿಮ್ಖಾನಾ ಸದಸ್ಯರ ನೇತೃತ್ವದಲ್ಲಿ BA, BSc, BCom, BBA, BCA ತರಗತಿಗಳ ಒಟ್ಟು 120 ಕ್ರಿಕೆಟ್ ಆಟಗಾರರು, 8 ಉಪನ್ಯಾಸಕ ಐಕಾನ್ ಆಟಗಾರರು, 10 ಉಪನ್ಯಾಸಕ ತಂಡದ ಮ್ಯಾನೇಜರ್ಗಳು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದರು. ಟೀಮ್ ಮ್ಯಾನೇಜರ್, ಐಕಾನ್ ಆಟಗಾರ ಮತ್ತು 18 ವಿದ್ಯಾರ್ಥಿ ಆಟಗಾರರ ತಂಡವನ್ನು SDM Tempest, SDM Blasters, SDM Warriors, SDM Titans, SDM Rockers, SDM Strikers, SDM Dominators, SDM Challengers ಎಂದು ಎಂಟು ತಂಡಗಳನ್ನಾಗಿ ವಿಂಗಡಿಸಿ, ಕಾಲೇಜಿನಲ್ಲಿ ಅಭ್ಯಸಿಸುತ್ತಿರುವ, ಕ್ರಿಕೆಟ್ ಆಟದಲ್ಲಿ ಆಸಕ್ತಿ ಇರುವ ಬಹುತೇಕ ವಿದ್ಯಾರ್ಥಿಗಳಿಗೆ ಕ್ರಿಕೆಟ್ ಆಟದಲ್ಲಿ ಭಾಗವಹಿಸುವ ಅವಕಾಶವನ್ನು ಈ ಮೂಲಕ ಕಲ್ಪಿಸಲಾಯಿತು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.